Quick Bits with Suraj. ಏನೇನೋ ನೆನಪು ಮಾಡಿಕೊಂಡು ನಿಮ್ಮಷ್ಟಕ್ಕೆ ನೀವು ನಗಾಡೋದಿದ್ಯಾ?
ಹಾ, ತುಂಬ ಇದೆ.
ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಹೇಳೋದಾದ್ರೆ?
ಇನ್ಸಿಡೆಂಟ್ ಹೇಳೋದಾದ್ರೆ ಹಳೆ ಈಗ ನಾವು ನೀವೇನೋ ಮಾತಾಡಿರ್ತೀರ, ನಾನು ಈ ಕಡೆ ಮೊಬೈಲಲ್ಲಿ ಏನೋ ಒಂದು ಮೆಸೇಜ್ ಬಂದಿರುತ್ತೆ ಯಾವುದೊಂದು ಹುಡುಗಿದ ಅನ್ಕೊಳ್ಳಿ, ಅದೇನೋ ನೆನಪಾಗುತ್ತೆ, ಅದನ್ನ ನೆನಪು ಮಾಡ್ಕೊಂಡು ನಗ್ತೀನಿ ನಾನು.
ಈಗಲೂ ಮನ್ಸಲ್ಲಿ ಉಳಿದಿರೋ ಚಿಕ್ಕಂದಿನ ನೆನಪು?
ಮನಸ್ಸಲ್ಲಿ ಉಳಿದಿರೋ ಸ್ಕೂಲು, ಕಾಲೇಜು, ಊರು, ಆಟ, ಯಕ್ಷಗಾನ, ಭೂತಕೋಲ, ಹುಲಿವೇಷ.
ಸೂರಜ್ ಅವರಿಗೆ ಯಾವ ವಿಷಯಕ್ಕೆ ತುಂಬಾ ಬೇಗ ಕೋಪ ಬರುತ್ತೆ?
ಯಾವುದಕ್ಕೂ ಬರಲ್ಲ, ತುಂಬ ಕಡಿಮೆ, ತುಂಬ ಕಡಿಮೆ. ನನಗೆ ಕೋಪ ಅಂತ ಬರೋದು ಒಂದಕ್ಕೇನೆ. ಮುಂದ್ಗಡೆ ಅವ್ರು ಯಾರಾದರೂ ಒಂದು ಆ್ಯಟಿಟ್ಯೂಡ್ ತೋರಿಸಿದ್ರೆ, ಒಂದೇನೋ ಈ ಥರ ಡೆವಲಪ್, ಅದಕ್ಕೂ ಬೇಜಾರಾಗುತ್ತೆ, ಬೇಜಾರಲ್ಲ ಕೋಪ ಬರುತ್ತೆ ಏನೋ. ಅದು ಬಿಟ್ಟರೆ ಯಾವುದಕ್ಕೂ ಬರಲ್ಲ. ನೀವು ಬೇಕಾದ್ರೆ ನಂಗೆ ಹೊಡಿಬೋದು, ಬೈಬೋದು, anything, I am free for you.
ಸ್ಕೂಲಲ್ಲಿದ್ದಾಗ ಹುಡುಗಿರಿಗೆ ಲೈನ್ ಹೊಡಿತಿದ್ರಾ?
ಅಯ್ಯೋ, ದಿನಾಲು ಹೊಡಿತಿದ್ದೆ ನಾನು. ಬೆಳಿಗ್ಗೆ ಹೋದ ತಕ್ಷಣ ಕೆಲಸನೇ ಫಸ್ಟ್ ಅದು. ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಫಸ್ಟ್ ಪೀರಿಯಡಿಂದ ಮುಂಚೆನೆ 1 ಅವರ್ ಮುಂಚೆನೆ ಬರೋರು. ನಾನು ಸ್ಕೂಲಿಗೆ ಫಸ್ಟ್ ಬಂದು ಖಾಲಿ ಇರೋನು. ಅದು ಅವ್ರಿಗೆ ನೋಡಿದ್ರೆ ನೆನಪಿದ್ರೆ ಗೊತ್ತಿರ್ಬೋದು, ಫಸ್ಟ್ ಇರೋನು ನಾನೇ ಬರೋನು ಅಂದರೆ ನಾನೇ ಬರ್ತಿದ್ದೆ. ಓನ್ಲಿ because of ಅದೇ ನೀವು ಹೇಳಿದ ವಿಷಯ.
ಒಂದೊಮ್ಮೆ ಆಕ್ಟರ್ ಆಗದೆ ಇದ್ದಿದ್ರೆ ಸೂರಜ್ ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರು?
ಮೋಸ್ಟ್ಲಿ ಅವರು ಪೊಲಿಟಿಕಲ್ ಹೋಗ್ತಿದ್ರು ಅನ್ಸುತ್ತೆ. ಪೊಲಿಟಿಕಲ್, ಆಮೇಲೆ ರಿಯಲ್ ಎಸ್ಟೇಟು, ಈ ಥರ ದೊಡ್ಡದಾಗಿ ಅವರು
ನಿಮ್ಗೆ ಹೇಗೆ ಗೊತ್ತು ಅವ್ರು ಹೋಗ್ತಾ ಇದ್ರು ಅಂತ?
ಅಂದರೆ ಹಂಗೆ ಅವರು ಒಂಥರ ಸ್ಪೆಷಲ್. ಅವರು ಮೋಸ್ಟ್ಲಿ ಪೊಲಿಟಿಕಲ್ ಹೋಗ್ತಿದ್ರು ಅವರು.
ಓ, ಪ್ರೈಮ್ ಮಿನಿಸ್ಟರ್.
ಮೋಸ್ಟ್ಲಿ ಈಗ ಒಂದು ಪ್ರೈಮ್ ಮಿನಿಸ್ಟರ್ ಅಲ್ಲ, ಪಂಚಾಯತ್ ಮೆಂಬರ್.
ಕಾಮಿಡಿ ಕಿಲ್ಲಾಡಿಗಳು ಅಂದಾಕ್ಷಣ ನಿಮಗೆ ನೆನಪಾಗೋದು?
ನಮ್ಮ ಸೆಟ್ಟು, ನಮ್ಮ ಮೂರು ಜನ ತ್ರಿಮೂರ್ತಿಗಳು ಜಡ್ಜಸ್ಸು, ನಮ್ಮ ಆ್ಯಂಕರು ಆನಂದಣ್ಣ, ಆಮೇಲೆ ನಮ್ಮ ಜಡ್ಜಸ್ಸು ಜಗ್ಗೇಶ್ ಸರು, ಭಟ್ರು ಸರ್, ರಕ್ಷಿತಾ ಮೇಡಮು, ಆಮೇಲೆ ಒಂದು ಒಳ್ಳೆ team, direction team, Sharanya sir, Satish sir team. ಆಮೇಲೆ ಅದೇ ಸೆಟ್ಟು, ಸೋಫಾ, ನಾವು ಕಂಟೆಸ್ಟೆಂಟ್ಸು, ನಾವು ಪ್ರಾಕ್ಟೀಸ್ ಮಾಡ್ತಿದ್ದ ಜಾಗ.
Favourite sandalwood comedians?
sandalwood ಲ್ಲಿ ಜಗ್ಗೇಶ್ ಸರು, ಸಾಧು ಸರು, ಆಮೇಲೆ ಕುರಿ ಪ್ರತಾಪ್ ಸರು, ಚಿಕ್ಕಣ್ಣ ಸರು.
ಪ್ರಪಂಚನೇ ತಲೆ ಮೇಲೆ ಬಿದ್ದಿದೆ ಅನ್ನೋ ಹಾಗೆ ಮುಖ ಊದಿಸ್ಕೊಂಡೇ ಇರ್ತಾರಲ್ಲ, ಅವ್ರಿಗೇನ್ ಹೇಳ್ತೀರಾ?
ಒಂದು ಮುಸುಂಡಿ ಹೋಗಿ ಬಡಿಬೇಕು ಅವ್ರಿಗೆ ಫಸ್ಟ್ ಹೋಗಿ ಚಟಲ್ ಅಂತ.
ನಾವ್ ಏನ್ ಹೇಳ್ತೀರಾ ಅಂದಿದ್ದು ಹೊಡಿಯಕ್ಕೆ ಹೊಟ್ಟೋದ್ರಲ್ಲ ನೀವು.
ಅದೇ ಹೇಳಿ ಆಮೇಲೆ ಹೊಡಿಬೇಕಂತೀರಾ?
ಓ, ಹೇಳ್ಬಿಟ್ಟು ಏನ್ ಹೇಳ್ತೀರಾ?
ಹಾ, ಹೇಳ್ಬಿಟ್ಟು ಏನಕ್ಕೆ ಸ್ವಾಮಿ ನಗ್ನಗ್ತೇರಿ, ಜೀವನದಲ್ಲಿ ಏನು ಇಲ್ಲ, ಏನು ಅಂದ್ರೆ ಏನು ಇಲ್ಲ. ಒಳ್ಳೆ ಮಾತು, ಒಳ್ಳೆ ನಗು, ನಗ್ನಗ್ತಿದ್ರೆ ಎಲ್ಲನೂ ಚೆನ್ನಾಗಿರುತ್ತೆ, ನಮ್ಮ ಸುತ್ತಮುತ್ತನೂ ಚೆನ್ನಾಗಿರುತ್ತೆ, ಸುತ್ತಮುತ್ತವರು ಚೆನ್ನಾಗೂ ಕಾಣಿಸ್ತಾರೆ. ನಾವು ನಗ್ನಗ್ತಾ ಖುಷಿ ಖುಷಿಯಾಗಿದ್ರೆ, ಖುಷಿ ಖುಷಿಯಾಗಿರಷ್ಟೇ, ಖುಷಿ ಖುಷಿಯಾಗಿರಷ್ಟೇ.
ಖುಷ್ ಕಿಶಿ ಆಗಿರ್ಬೇಕಾ? Be happy, no BP.
ಹಾ,
Funny ಅಥವಾ ಕ್ರೇಜಿ ಫ್ಯಾನ್ ಮೂಮೆಂಟ್?
ಈ ನೈಟ್ ಹೊತ್ತು ಬಾರ್ ಮುಂದೆ ಎಲ್ಲಾದ್ರೂ ನಡ್ಕೊಂಡು ಹೋದ್ರೆ, ಅದು ಆ ಸಲ ಆಗಿತ್ತು ಹೊಸಕೆರೆಹಳ್ಳಿ, ನಾನು ಊಟ ಮಾಡ್ಲಿಕ್ಕೆ ಅಂತ ನಡ್ಕೊಂಡು ಹೋಗ್ತಿದ್ದೆ. ಬಾರಿಂದ ಇಬ್ರು ಬಂದ್ರು, ಬಂದು ಮಾತಾಡಿದ್ರು, ಎಲ್ಲ ಓಕೆ. ಪಚಲ್ ಅಂತ ಬಿಲ್ಲಿಂಗ್ ಮುತ್ತು ಕೊಟ್ಟ.
ಓ, ಮುತ್ತ.
ಆ ಸರಿ, ಒಬ್ಬಂದಿಲ್ಲಿ ಮುತ್ತು ತಗೋಬೋದು, ಒಪ್ಕೋತೀನಿ. ಇನ್ನೊಬ್ಬಲ್ಲಿ ಕೊಡ್ಲಿಕ್ಕೆ ಹೋದಾಗ ಅಣ್ಣ ಬೇಡಣ್ಣ ಅಂತ ಹಿಂಗ್ ತಿರ್ಗಿ ತುಟಿಗೆ ಕೊಡ್ಬಿಟ್ಟ ಅಣ್ಣ ಪುಸ್ ಅಂತ. ಎಂತ ಫ್ಯಾನ್ ಮೂಮೆಂಟ್, ಯಾರಿಗಾದ್ರೂ ಸಿಗುತ್ತಾ ಈ ಫ್ಯಾನ್ ಮೂಮೆಂಟ್ ಹೇಳಿ?
ಖುಷಿಯಾಗಿರ್ಬೇಕಲ್ವಾ?
ಹಾ, ಖುಷಿಯಾಗಿರ್ಬೇಕು.
ಹಾ.
ಏನ್ ಮಾಡ್ತೀರಾ ಆಮೇಲೆ? ಹ್ಞೂ ಅಣ್ಣ, ಹ್ಞೂ ಅಣ್ಣ, ಖುಷಿಯಾಗಿ ಅವರು ಕೊಟ್ಟರು, ನಾನು ಮುತ್ತು ಕೊಟ್ಟೆ.
ಹಾ,
ಸೊ ಬಾರ್ ಮುಂದೆ ಭಾರತ ಎಲ್ಲಾದ್ರೂ ಹೋದ್ರೆ ನೈಟ್ ಹೊತ್ತು ಬಹಳ ಕಷ್ಟ, ಮುತ್ತು ತಕೊಳ್ಳೇಬೇಕು, ಕಂಪಲ್ಸರಿ ತಕೊಳ್ಳೇಬೇಕು.
ತಗೊಳ್ಳೇಬೇಕು.
ಹಿಂಗೆ ಎಳ್ದೆಲ್ಲ ಕೊಡ್ತಾರೆ, ಬೇಡ ಅಂದ್ರು ಬೇಡ, ಹ್ಮ್ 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 ಹಿಂಗೆಲ್ಲ.
ಓ, ನೀವು ಬೇಡ ಅಂತ ಅನ್ನೋದು ಯಾಕೆ?
ಹುಡುಗಿ ಕೊಟ್ರೆ ಹೌದು, ಓಕೆ ಅಂತ ಖುಷಿಯಲ್ಲಿ ಕೊಡಿ, ಬೇಡ ಅಂದ್ರು ನಾನೇ ಕೇಳಿ ಕೊಡಿಸ್ಬೋದು.
ಹಾ,
ಹುಡುಗರು ಕೊಟ್ಟರೆ ರಿಂಗ್ ತಗೊಳ್ಳೋದು ಹೇಳಿ.
ಸೊ ಇದು ಲವ್ಲಿ ಫ್ಯಾನ್ ಮೂಮೆಂಟ್ ಅಲ್ಲ, ಅಯ್ಯೋ ಕ್ರೇಜಿ ಫ್ಯಾನ್ ಮೂಮೆಂಟ್ ಅಲ್ಲ, lovely fan moment ಇದು.
Lovely plan moment, correct ನೋಡಿ.
ಓಕೆ, ಸೊ ಲೈಫ್ ಬಗ್ಗೆ ಸೂರಜ್ ಅವರ ಪರ್ಸೆಪ್ಷನ್.
ನಾವು ಖುಷಿ ಖುಷಿಯಾಗಿದ್ರೆ ಎಲ್ಲನೂ ಈಗ ನಾವು ಅನ್ಕೋತೀವಿ, ನಾವು ಒಬ್ಬನ ಬಗ್ಗೆ ಮಾತಾಡ್ರೆ ಏ ಅವ್ನು ಹಂಗೆ ಅವ್ನು ಹಿಂಗೆ, ಏನಿಲ್ಲ, ಎಲ್ಲ ನಾವು ನೋಡೋ ದೃಷ್ಟಿ ಅಷ್ಟೇ.
ಓಕೆ.
ನಾವೊಬ್ಬನ ತುಂಬಾ ಪಾಸಿಟಿವ್ ಆಗಿ ನೋಡ್ತೀವ, ಅವ್ನು ನಮ್ಗೆ ಹಂಗೆ ಕಾಣಿಸ್ತಾನೆ. ಅಲ್ಟಿಮೇಟ್ಲಿ ನಾವು ಖುಷಿಯಾಗಿರೋಣ. ನಾವು ಖುಷಿಯಾಗಿದ್ರೆ ಎಲ್ಲನೂ ಖುಷಿಯಾಗಿ ಕಾಣಿಸುತ್ತೆ, ಎಲ್ಲನೂ ನಗ್ನಗ್ತಾನೆ ಕಾಣುತ್ತೆ.
ಹ್ಮ್
ಮತ್ತೆ ಯಾವ್ದ್ರ ಬಗ್ಗೆ ಮಾತು ಸುಮ್ಮನೆ ಅನ್ವಾಂಟೆಡ್ ಎಲ್ಲ ಏನಿಲ್ಲ.
ಹ್ಮ್.
ನಾವು ಖುಷಿಯಾಗಿದ್ರೆ ಎಲ್ಲನೂ ಖುಷಿ, ಸೂಪರ್.